Hi my YouTube families, welcome back to Veena Pinku Kannada channel. ನಾನು ನಿಮ್ಮ ಪ್ರೀತಿಯ ವೀಣಾ. ನಾನು ಫೆಬ್ರವರಿ 3ನೇ ತಾರೀಕು ಮಂಡೇ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ.
In this video,
ಬೆಳಗ್ಗೆ ಟೈಮ್ ಬಂದು ಇವಾಗ 6:30 6:45 ಆಗಿದೆ. ಸೊ ನಾವು ರೆಡಿಯಾಗಿ ಎಲ್ಲರೂ ಎಲ್ಲಿಗೆ ಹೋಗ್ತಾಯಿದ್ದೀವಿ ಗೊತ್ತಾ? ಸೊ ಬನ್ನಿ ಎಲ್ಲಿಗೆ ಹೋಗ್ತಿದ್ದೀವಿ ಅಂತ ಅಲ್ಲಿಗೆ ಹೋದ್ಮೇಲೆ ತೋರಿಸ್ತೀನಿ. ಆ್ಯಕ್ಚುಲಿ ಫಸ್ಟೇ ಎಲ್ಲರೂ ನನ್ನ ಮಕ್ಕಳು ಮತ್ತು ನನ್ನ ಹಸ್ಬೆಂಡ್ ಕೆಳಗಡೆ ಹೊರಟೋಗಿದ್ರೆ, ನಾನು ಲಾಕ್ ಮಾಡ್ಕೊಳ್ಳೋಕ್ಕೆ ಅಂತ ಲಾಕ್ ತೊಗೊಂಡು ಕೀ ತೊಗೊಂಡು ಕೆಳಗಡೆ ಬಂದು ಲಾಕ್ ಮಾಡಿಕೊಂಡು ಇವಾಗ ನಡ್ಕೊಂಡು ಹೋಗ್ತಾ ಇದ್ದೀವಿ. ನಿಮಗೆ ಅನಿಸಿರ್ಬೋದು ಎಲ್ಲಿಗೆ ನಡ್ಕೊಂಡು ಹೋಗ್ತಿದ್ರಿ ಅಂತ.
Mon, February 3.
ಕೈಲೊಂದು Bag, ನನ್ನ ಮಗ. ಸೊ ಫೈನಲಿ ನಾವು ಟೆಂಪಲ್ಗೆ ಬಂದಿದ್ದೀವಿ. ಇದು Ashtalakshmi ದೇವಸ್ಥಾನ.
Vasanta Panchami.
ಸೊ 3ನೇ ತಾರೀಕು ಫೆಬ್ರವರಿ ಸೋಮವಾರ ವಸಂತ ಪಂಚಮಿ ದಿನ ನಾವು ದೇವಸ್ಥಾನಕ್ಕೆ ಬಂದಿದ್ದೀವಿ. ನನ್ನ ಮಗನಿಗೆ, ಎರಡನೇ ಮಗನಿಗೆ ಅಕ್ಷರ ಅಭ್ಯಾಸ ಮಾಡಿಸೋಕ್ಕೆ ಅಂತ.
Morning 7 feet o'clock.
ಸೊ ನೋಡಿ ಬ್ಯಾಗ್ ಇಟ್ಕೊಂಡು ಹೋಗ್ತಿದ್ದೀನಿ. ನನ್ನ ಹಸ್ಬೆಂಡು ಟಿಕೆಟ್ ತೊಗೋಬೇಕು. ಆಲ್ರೆಡಿ ನಮಗಿನ್ನ ಮುಂಚೆನೇ 300 ಜನ, ಅಯ್ಯೋ 300 ಮೆಂಬರ್ಸ್ ಆವಾಗಲೇ ಬಂದು ಟಿಕೆಟ್ ತಗೊಂಡು ಮುಂದೆ ಬಂದು ಎಲ್ಲರೂ ಕೂತಿದ್ದಾರೆ. ಸೊ ನೀವು ನೋಡ್ತಿರ್ಬೋದು, ತುಂಬ ಅಂದರೆ ತುಂಬ ರಶ್ ಇತ್ತು. ಅದನ್ನ ಹಿಂದಿನ ದಿನ ಅಂತಂದರೆ ಫೆಬ್ರವರಿ ಭಾನುವಾರ 2ನೇ ತಾರೀಕು ಕೂಡ ರಶ್ ಇತ್ತಂತೆ. ಬಟ್ ನಾವು ಬಂದಿದ್ದು ಸೋಮವಾರ ಅಲ್ವಾ, ನಮ್ಮ ಕಡೆ ಎಲ್ಲ ವಸಂತ ಪಂಚಮಿ ಅಂದರೆ ಸೋಮವಾರ 3ನೇ ತಾರೀಕಿತ್ತು. ಸೊ ತೆಲಂಗಾಣದಲ್ಲೆಲ್ಲ ತುಂಬ ಜನ 2ನೇ ತಾರೀಕಿಗೆ ಬಂದಿರಂತೆ. ಸೊ 3ನೇ ತಾರೀಕು ಒಳ್ಳೆ ದಿನ ಅಂತ ಕೂಡ ಹೇಳಿದರು. ಸೊ ಹಂಗಾಗಿ 3ನೇ ತಾರೀಕು ಬೆಳಗಿನ 7 ಗಂಟೆಗೆ ಬಂದು ನಾವು ಟಿಕೆಟ್ ತೊಗೊಂಡು ಪೂಜೆ ಮಾಡಿಸೋಕ್ಕೆ ಅಥವಾ ನನ್ನ ಮಗನಿಗೆ ಅಕ್ಷರ ಅಭ್ಯಾಸ ಮಾಡಿಸೋಕ್ಕೆ ಬಂದು ಕೂತ್ಕೊಂಡಿದ್ದೀವಿ. ಸೊ ಏನೇನು ತೊಗೊಂಬರ್ಬೇಕು ಅಂತ ಕೂಡ ಹೇಳಿದರು. ಸೊ ನೀವು ನೋಡ್ತಿರ್ಬೋದು, 3 kg ಅಕ್ಕಿ, ಹಾಗೆ 5 ಥರದ್ದು ಹಣ್ಣು, ಎಲೆ, ಅಡಿಕೆ, ಹೂವು, ಮತ್ತು ಒಣಗಿರುವಂತಹ ಖರ್ಜೂರ, ಇನ್ನೂ ಹಾರ, ಮತ್ತು ಬಿಡಿ ಹೂವು, ಸ್ಲೇಟು, ಬುಕ್ಸು ಎಲ್ಲ ಕೂಡ ತೊಗೊಂಬರಕ್ಕೆ ಹೇಳಿದ್ರು. ಪೆನ್ಸಿಲ್ಲು, ಚಾಕ್ ಪೀಸ್ ಎಲ್ಲ ತೊಗೊಂಬರಕ್ಕೆ ಹೇಳಿದ್ರು. ಸೊ ಎಲ್ಲ ತೊಗೊಂಡು ಬಂದು ಎಲ್ಲರೂ ಕೂಡ ಅಲ್ಲಿ ದೇವ್ರದ್ದು ಸರಸ್ವತಿ ಮಾತೆ ದೇವರ ವಿಗ್ರಹ ಕೂಡ ಅಲ್ಲಿ ಇಟ್ಟಿದ್ರು. ಆ ವಿಗ್ರಹ ಅದ್ರ ಮುಂದೆ ನಾವು ಎಲ್ಲ ಲೈನಾಗಿ ಈ ಥರ ಕೂತಿದ್ವಿ. ಎಲ್ಲರೂ ಕೂಡ ಓಪನ್ ಮಾಡಿ ಆ ಪೂಜಾರಿಯವರು ಹೇಳ್ತಾ ಇದ್ರು, ಬರೀ ಇಲ್ಲಿ ಪೆಂಡಲ್ ಹಾಕಿದೀವಲ್ಲ ಅಲ್ಲಿವರೆಗೆ ಮಾತ್ರ ಅಷ್ಟೇ, ಇನ್ನು ಮುಂದಕ್ಕೆ ತುಂಬ ಬಿಸಿಲಿರುತ್ತೆ, ಸೆಕೆಂಡ್ ಬ್ಯಾಚ್ ಕೂತ್ಕೊಳ್ಳಿ ಅಂತ. ತುಂಬ ಆಲ್ರೆಡಿ ನಮಗಿನ್ನ ನಾವು ಬಂದಮೇಲೆ ಇನ್ನೂ ಒಂದು 100 ಜನ ಜಾಸ್ತಿ ಜನ ಬಂದಿದ್ರು. ಸೊ ಏನೂ ಆಗಲ್ಲ, ಬಿಸಿಲಾದ್ರೂ ಪರವಾಗಿಲ್ಲ, ನಾವು ಕೂತ್ಕೋತೀವಿ, ಏನೂ ಆಗಲ್ಲ ಅಂತ ಅಂದರು. ಸೊ ಸರಿ ಆಯಿತು, ನಿಮ್ಮ ಇಷ್ಟ ಅಂತ ಹೇಳಿ ಅವರು ಆ ಸ್ಲೇಟ್ ಮೇಲೆ ಏನು ಬರಿತಾ ಇದ್ರು ಅಂತ ನಿಮಗೆ ತೋರಿಸ್ತೀನಿ. ನಮ್ಮದು ಕೂಡ ಫೈನಲ್ ಆಗಿ ಬರೆದು ಕೊಟ್ಟರು. ಸೆಕೆಂಡ್ ಬ್ಯಾಚ್ಗೆ ಕಳಿಸ್ತಾರೆ ಅಂತ ನಾವು ಅಂದ್ಕೊಂಡಿದ್ವಿ, ಸೆಕೆಂಡ್ ಬ್ಯಾಚ್ಗೆ ಕಳಿಸ್ತಿಲ್ಲ, ಓಕೆ ಅಂತ ಅಂದ್ಬಿಟ್ಟು ಅವರು ಸುಮ್ಮನಾದರು. ಸೊ ಬರೆದ್ಬಿಟ್ಟು ಅಲ್ಲಿ ಕೊಟ್ಟರು. ನಮ್ಮ ಮನೆಯವರು ಇಟ್ಕೊಂಡು ತೋರಿಸ್ತಾಯಿದ್ರು.
ಸೊ ನೋಡಿ, ಓಂ ನಮಃ ಶಿವಾಯ ಸಿದ್ಧಂ ನಮಃ ಶ್ರೀ ಅ ಆ ಎ ಬಿ ಅಂತ ಬರೆದಿದ್ರು. ಸೊ ಎಲ್ಲರೂ ಕೂಡ ಎಲ್ಲರಿಗೂ ಬರೆದು ಆಗಿತ್ತು. ಹಾಗೆಯೇ ಯಾರಿಗೆ ಬರ್ದಿರಲಿಲ್ಲ ಸ್ಲೇಟ್ ಮೇಲೆ ಅವ್ರಿಗೆ ಅಲ್ಲಿ ಮೈಕಿಂದ ಅನೌನ್ಸ್ ಮಾಡ್ತಿದ್ರು, ಇದೇ ಥರ ಬರ್ಕೊಳ್ಳಿ, ಯಾರಿಗೆ ಮಿಸ್ ಆಗಿದೆ ಅವರು ಲೇಟಾಗಿ ಲಾಸ್ಟಾಗಿ ಯಾರು ಬಂದರು ಅವರೆಲ್ಲ ಕೂಡ ನಾನು ಹೇಳ್ದಂಗೆ ನೀವು ಬರ್ಕೊಳ್ಳಿ ಅಂತ ಹೇಳ್ತಾಯಿದ್ರು. ಸೊ ಅವರು ಹಾಗೆ ಬರ್ಕೋತಾಯಿದ್ರು. ತುಂಬ ರಶ್ ಇತ್ತು ಮಾತ್ರ, ಅಲ್ಲಿ ವೀಡಿಯೋ ಮಾಡೋಕ್ಕೂ ಆಗ್ತಾಯಿರಲಿಲ್ಲ. ಆದರೂ ನಮ್ಮ ಹಿಂದೆ ಮುಂದೆ ಎಲ್ಲ ತುಂಬ ಜನ ವೀಡಿಯೋ ಮಾಡ್ಕೋತಾಯಿದ್ರು. ಸೊ ನಾನು ನನ್ನ ಮಗನಿಗೆ ಹೇಳ್ತಾ ಇದ್ದೆ, ಎದ್ದು ನಿಂತ್ಕೊಂಡು ಅಟ್ಲೀಸ್ಟ್ ವೀಡಿಯೋ ಮಾಡು ಅಂತ. ಸೊ ಅವನು ಹೋಗಮ್ಮ, ಅಲ್ಲಿ ಕುತ್ಕೊಳ್ಳೋಕ್ಕೆ ಜಾಗ ಇರಲಿಲ್ಲ, ಓಡಾಡೋಕೆ ಅಷ್ಟೇ ಅಲ್ಲಿ ಕಾಣಿಸ್ತಿದೆ ಪ್ಲೇಸು, ಅಷ್ಟು ಮಾತ್ರ ಅಷ್ಟೇ. ಸೊ ಅಲ್ಲಿ ಅವ್ರು ಹೇಳಿದ್ರು, ಅದ್ರ ಮೇಲೆ ಆ ಮಗುವಿಗೆ ಕತ್ತಿಗೆ ಹಾರ ಹಾಕಿ ಫಸ್ಟು, ಅದಾದಮೇಲೆ ಸ್ಲೇಟ್ ಮೇಲೆ ಬರ್ಸಿ ಅಂತ ಹೇಳ್ತಿರೋ ಮೇಲೆ ಅಲ್ಲಿ ಓಂ ನಮಃ ಶಿವಾಯ ಅಂತ ಇದ್ರಲ್ಲ ಅದ್ರ ಮೇಲೆ ತಿದ್ದಿಸಿ, ಅದಾದಮೇಲೆ ಫಸ್ಟು ಅದಕ್ಕಿಂತ ಮುಂಚೆ ಅಕ್ಕಿ ತೊಗೊಬಂದಿದ್ವಲ್ಲ ಅದನ್ನು ತಟ್ಟೆಗೆ ಹಾಕಿ ನೀಟಾಗಿ ಲೆವೆಲ್ ಮಾಡಿ ಈಕ್ವಲ್ ಮಾಡಿ ಆ ಅಕ್ಕಿ ಮೇಲೆ ಓಂ ನಮಃ ಶಿವಾಯ ಅಂತ ಬರ್ಸಿ ಅಂತ ಹೇಳ್ತಾಯಿದ್ರು. ಸೊ ಅದಾದಮೇಲೆ ಬರೆಸ್ತು. ನನ್ನ ಮಗ ತುಂಬಾ ತೀಟ್ಲೆ ಮಾಡ್ತಾಯಿದ್ದ. ಆ ಬಿಸಿಲಿಗೆ ಆ ಜನ ನೋಡಿ ತುಂಬ ಸೈಲೆಂಟಾಗಿ ತುಂಬ ಮಂಕಾಗಿ ಹೋಗಿದ್ದ. ಆಮೇಲೆ ಒಂದು ಬುಕ್ಸ್ಗಳು ತಗೊಬರಕ್ಕೆ ಹೇಳಿದ್ರು ಬರೆಯೋಕೆ ಅಂತ. ಹಾಗೆಯೇ ಪೆನ್ಗಳನ್ನು ಕೂಡ ತಗೊಂಬರಕ್ಕೆ ಹೇಳಿದ್ರು. ಅದನ್ನು ಮಕ್ಳ ಕೈಯಲ್ಲಿ ಹಂಚಿ ಅಂತ ಹೇಳಿದ್ರು. ನನ್ನ ಮಗ ಎದ್ದೋಗಿ ಕೊಡಲಿಲ್ಲ ಏನಿಲ್ಲ. ಸೊ ನಾನೇ ಎಲ್ಲರಿಗೂ ನಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು, 9 ಜನಕ್ಕೆ 9, 5 ಜನಕ್ಕೆ 12 ಜನಕ್ಕೆ 18 ಜನಕ್ಕೆ ಅಥವಾ 22 ಜನಕ್ಕೆ ಈ ಥರ ಹೇಳಿದರು. ನಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ತಗೊಬಂದು ಮಕ್ಳ ಕೈಲಿ ಕೊಡಿಸಿದ್ರೆ ಒಳ್ಳೇದಾಗುತ್ತೆ ಅಂತ, ದಾನ ಮಾಡಿಸಿದ್ರೆ ಒಳ್ಳೇದು ಅಂತ. ಸೊ ಪೂಜೆ ಎಲ್ಲ ಆಯಿತು. ಅದಾದಮೇಲೆ ಸ್ವೀಟ ತಿನ್ನೋಣ ಎಲ್ಲ ಆಯಿತು. ಪೂಜೆ ಎಲ್ಲ ಮುಗಿಸಿ ಸ್ವೀಟ್ ತಿನ್ನೋಕ್ಕೆ ಅಂತ ಕೂತ್ಕೊಂಡೆ. ನನ್ನ ಮಗನಿಗೆ ಒಂದೇ ಒಂದು ಫೋಟೋ ತೆಕ್ಕೋತೀನಿ, ಹಾರ ಹಾಕೋ ಮಗನೇ ಅಂತ ಸ್ವೀಟ್ ಕೊಡ್ತೀನಿ ಅಂತ ಹೇಳಿ ಕೂರಿಸ್ದೆ. ಆಮೇಲೆ ಸರಿ ಅಮ್ಮ ಅಮ್ಮ ಸ್ವೀಟ್ ಕೊಡು ಹಾರ ಹಾಕೋತೀನಿ ಅಂದ್ಕೊಂಡು ಹಾರ ಹಾಕ್ಕೊಂಡು ಕೂತ್ಕೊಂಡು ಅಲ್ಲೇ ಒಂದು ಕ್ಲಿಪ್ ತೊಗೊಂಡ್ವಿ. ಅದಾದಮೇಲೆ ಒಳಗೆ ಆಂಜನೇಯನಿಗೆ ಕೈ ಮುಗ್ದ್ಕೊಂಬರೋಣ ಅಂತ ಹೇಳಿ ಒಳಗಡೆಗೆ ಹೋದ್ವಿ. ಅಲ್ಲಿ ಕೈಯೆಲ್ಲ ಮುಗಿದು ಅಲ್ಲಿ ಆರತಿ ಎಲ್ಲ ತೊಗೊಂಡು ಸ್ವಲ್ಪ ಹೊತ್ತು ಕೂತ್ಕೊಳ್ಳೋಣ ಹೊರ್ಗಡೆ ಅಂತ ಹೇಳಿ ಕೂತ್ಕೊಂಡ್ವಿ. ಅಲ್ಲಿ ನನ್ನ ಮಗ ತಿರುಗ್ತಾನೆ ಇಲ್ಲ ಎಷ್ಟು ಅವತ್ತು ತುಂಬಾ ಯಾಕೆ ನಾನು ಫೇಸ್ ನೋಡೋಕ್ಕೆ ಆಗ್ತಿರ್ಲಿಲ್ಲ, ತುಂಬ ಡಲ್ಲಾಗಿದ್ದ. ಸರಿ ಹೋಗ್ಲಿ ಬಿಡು ಅಂತ ಹೇಳಿ ನನ್ನ ಮಗ ಅಮ್ಮ ಒಂದು ಕ್ಲಿಪ್ ತೆಗಿತೀನಿ, ಕ್ಲಿಪ್ ತೆಕ್ಕೊಂಡಾದ್ಮೇಲೆ ಸರಿ ಹೊರ್ಗಡೆ ಹೋಗೋಣ. ತುಂಬ ಅಂದರೆ ತುಂಬ ಬಿಸಿಲು ತೆಲಂಗಾಣದಲ್ಲಿ. ಆಗಲೇ 1 ವೀಕ್ ಆಯಿತು, ಸೆಕೆ ಸ್ಟಾರ್ಟ್ ಆಯಿತು. ಒಳಗಡೆನೂ ಇರೋಕ್ಕಾಗ್ತಾ ಇಲ್ಲ, ಹೊರ್ಗಡೆನೂ ಇರೋಕ್ಕಾಗ್ತಾ ಇಲ್ಲ, ತುಂಬ ರಶ್ ಆಗಿತ್ತಲ್ವ. ಸೊ ಅದನ್ನ ನೋಡಿ ನನ್ನ ಮಗ ಕೂಡ ಸೈಲೆಂಟ್ ಆಗಿಬಿಟ್ಟ. ಸರಿ ಆಯಿತು, ಎಲ್ಲ ಕೈ ಮುಕ್ಕೊಂಡು ಹೊರಗಡೆಗೆ ಬಂದ್ವಿ. ನೋಡ್ತಿರ್ಬೋದು ಇಲ್ಲಿ ಸೆಕೆಂಡ್ ಬ್ಯಾಚ್ಗೆ ಕುತ್ಕೊಳ್ಳೋಕೆ ಅಂತ ಎಲ್ಲ ರೆಡಿಯಾಗಿದ್ರು. ಗುಂಪಲ್ಲಿ ಕುತ್ಕೊಂಡು ನೀವು ನೋಡ್ತಿರ್ಬೋದು ಇಲ್ಲಿ ತುಂಬ ಎಲ್ಲ ಕೂತಿದ್ರು. ಸೊ ನಮ್ಮದು ಪೂಜೆ ಎಲ್ಲ ಆಯಿತು. ಪೂಜೆ ಎಲ್ಲ ಆಗಿ ಹೊರಗಡೆ ಹೋಗ್ತಾ ಇದ್ವಿ. ಹಾಗೆಯೇ ಕಾಲೇಜು ಸ್ಕೂಲ್ಗಳಿಂದ ಕೂಡ ಅವರ ಒಂದು ಟೀಚರ್ಸ್ಗಳು ಮಕ್ಳುಗಳನ್ನ ಕರ್ಕೊಂಬರ್ತಾರೆ. ನೋಡಿ ನೀವು ರೈಟ್ ಸೈಡಲ್ಲಿ ನೀವು ನೋಡ್ತಿರ್ಬೋದು, ಎಲ್ಲರೂ ನಾವು ಹೊರಗಡೆ ಹೋಗ್ತಾ ಇದೀವಿ. ಆ ಕಡೆಯಿಂದ ಒಳಗಡೆಗೆ ಸ್ಕೂಲು ಕಾಲೇಜ್ ಮಕ್ಳುಗಳು ಕೂಡ ಬರ್ತಾ ಇದ್ದಾರೆ. ಆ ಬ್ಯಾಗು ತುಂಬ ವೆಯ್ಟ್ ಇತ್ತು. ನಾನು ಆ ಕಡೆಯಿಂದ ಬರುವಾಗ ನಾನು ಇಟ್ಕೊಂಡಿದ್ದೆ ಅಲ್ವಾ, ಈ ಕಡೆಯಿಂದ ಹೋಗ್ಬೇಕಾದ್ರೆ ನಾನು ನನ್ನ ಹಸ್ಬೆಂಡ್ ಕೊಟ್ಟು ತುಂಬ ವೆಯ್ಟ್ ಇದೆ, ನೀವೇ ಇಟ್ಕೊಳ್ಳಿ ಅಂತ. ಹಾಗೆಯೇ ಹೊರಗಡೆಗೆ ಬಂದ್ವಿ. ಅಲ್ಲಿ ಕಲ್ಯಾಣಿ ಕೂಡ ಇದೆ. ಆ ಕಲ್ಯಾಣಿ ಒಳಗಡೆ ಎಷ್ಟೊಂದು ಟೊರಟೈಸ್ ಇತ್ತು ಅಂತ ಅಂದರೆ ಆಮೆಗಳು. ಆ ಕಲ್ಯಾಣಿ ನೀರು ಒಳಗಡೆಯಿಂದ ಮೇಲ್ಗಡೆ ಸ್ಟೆಪ್ ಇದೆಯಲ್ಲ, ಅಲ್ಲೆಲ್ಲ ತುಂಬ ಸುಮಾರು ಇಲ್ಲ ಒಂದು 50 ಏನೋ ನೋಡಿದೆ ನಾನು, ಅಷ್ಟೊಂದಿದ್ದು. ಅದನ್ನು ನನ್ನ ಮಗನಿಗೆ ತೋರಿಸ್ತಾ ಇದ್ರು ನಮ್ಮ ಧರ್ಮ. ಅವತ್ತು ಫಸ್ಟ್ ಇದು ಇಲ್ಲಿಗೆ ತುಂಬ ಸಲ ಬರ್ತಿರ್ತೀವಲ್ವ, ನನ್ನ ಮಗ ಹೇಳ್ತಾ ಇದ್ದ, ಪಪ್ಪ ಅಲ್ಲಿ ಆಮೆ ಇದೆ ನೋಡು ಪಪ್ಪ, ಹಿಡ್ಕೊಡು ಹಿಡ್ಕೊಡು ಅಂತ ಇದ್ದ. ಅದು ಹಿಡ್ಕೊಡೋಕ್ಕಾಗಲ್ಲ ಮಗನೇ ಅಂತ ಹೇಳಿ ಸೊ ಮನೆಗೆ ಬಂದ್ವಿ. ಮನೆಗೆ ಬಂದು ಪೂಜೆ ಮಾಡಿಸಿದ್ವಲ್ಲ, ಅದೆಲ್ಲ ಮನೇಲಿಟ್ಟು ಟಿಫನ್ ಏನು ಮಾಡಿಲ್ಲ ಬೆಳಗ್ಗೆ. ಮಧ್ಯಾಹ್ನ ಆಯಿತು, ಒಂದು ಹೋಟೆಲಿಗೆ ಬಂದ್ವಿ. ಅಲ್ಲಿ ಇಡ್ಲಿ ವಡ ಮತ್ತು ಪೂರಿ ಎಲ್ಲ ತೊಗೊಂಡ್ವಿ. ತಗೊಂಡು ತಿನ್ನೋಕೆ ಅಂತ ಕೂತ್ಕೊಂಡು ಅಲ್ಲಿ ಏನು ಮಾತಾಡ್ತಾಯಿದ್ದು ಅಂದರೆ, ಇಲ್ಲಿ ಸ್ಪೂನ್ ಕೊಟ್ಟಿದ್ರು. ಅಲ್ಲಿ ಆ ಸ್ಪೂನ್ ನೋಡಿ ನನಗೆ ಹೆಂಗೆ ಅನ್ನಿಸ್ತಾಯಿತ್ತು ಅಂತ ಅಂದರೆ, ನಮ್ಮ ಮನೇಲಿ ರೈಸ್ ತೆಗಿಯಕ್ಕೆ ಇಟ್ಕೊಂಡಿದ್ದೀವಿ ಒಂದು ಸ್ಪೂನು, ಅಷ್ಟು ದೊಡ್ಡ ಇತ್ತು. ನಾನು ಹೇಳ್ತಾಯಿದ್ದೆ, ಇದೇನಿದು ಇಷ್ಟೊಂದು ದೊಡ್ಡ ಸ್ಪೂನ್ ಐತೆ, ಒಳ್ಳೆ ಸೌಟ್ ಥರ ಐತೆ ಇದು, ಇದರಲ್ಲಿ ಹೆಂಗೆ ತಿನ್ನೋದು? ನಾವು ಮನೇಲೂ ಅಷ್ಟೇ ತುಂಬ ಚಿಕ್ಕ ಸ್ಪೂನು. ನಮ್ಮ ಮನೇಲಿ ಎಲ್ಲರೂ ಸ್ವಲ್ಪ ದೊಡ್ಡ ಸ್ಪೂನ್ ತಗೊಂಡ್ರು ನಾನು ಮಾತ್ರ ಯಾವಾಗ್ಲೂ ಅಷ್ಟೇ ಚಿಕ್ಕ ಸ್ಪೂನ್ ತಗೋತೀನಿ. ಅದು ಚಟ್ನಿ ಕೂಡ ಒಂಥರ ಟೇಸ್ಟ್ ಇತ್ತು. ಇದೇನಿದು ಚಟ್ನಿ ಕೂಡ ಇವತ್ತೇನೋ ಒಂಥರ ಟೇಸ್ಟ್ ಐತೆ, ಹಾಗೆ ಹಿಂಗೆ ಏನೇನೋ ಜೋಕ್ ಮಾಡಿಕೊಂಡು ನಗಾಡ್ತಾನೇ ಇದ್ವಿ. ಅದಾದಮೇಲೆ ದೇವಸ್ಥಾನದಲ್ಲಿ ಪೂಜೆ ಹೆಂಗಾಯಿತು ಅಂತ ಮಾತಾಡ್ತಾ ಇದ್ವಿ. ನಾವು ಬೆಳಗ್ಗೆನೇ ಹೋಗಬೇಕಿತ್ತು, 5 ಗಂಟೆ 4 ಗಂಟೆಗೆ ಬೆಳಗ್ಗೆ ಅರ್ಲಿ ಮಾರ್ನಿಂಗ್ ತುಂಬ ಜನ ಬಂದಿದ್ದರು. ನಾವೇನು ಮಾಡಿದ್ವಿ, ಬೆಳಗ್ಗೆ ಯಾರೂ ಹೋಗಿರಲ್ಲ, ಅಷ್ಟು ಬೇಗ ಏನಕ್ಕೆ ಹೋಗೋದು, ಮತ್ತು ನನ್ನ ಮಕ್ಕಳು ಎದ್ದೇಳಲ್ಲ ಅಂತ ಹೇಳಿ ನಾವೇನು ಮಾಡಿದ್ವಿ, ಸ್ವಲ್ಪ ಲೇಟಾಗಿ ಹೋಗೋಣ ಅಂತ ಅಂದ್ಕೊಂಡ್ವಿ. ಬಟ್ ಅಲ್ಲಿ ನಮಗಿನ್ನ ಮುಂಚೆನೇ ತುಂಬ ಜನ ಬಂದು ಮುಂದೆನೇ ಕುತ್ಕೊಂಡ್ಬಿಟ್ಟಿದ್ರು. ಬೇರೆ ಆಪ್ಷನ್ಸೇ ಇಲ್ಲ, ಏನೂ ಮಾಡೋಕ್ಕಾಗಲ್ಲ. ಸೆಕೆಂಡ್ ಬ್ಯಾಚ್ ಅಂದ್ರೇ ಇನ್ನೂ ಲೇಟಾಗಿ ಹೋಗೋದು. ನಾವು ಮನೆಗೆ ಬರೋ ಅಷ್ಟರೊಳಗೆ 4 ಗಂಟೆ 5 ಗಂಟೆ ಸಂಜೆ ಆ ಟೈಮಿಂಗ್ಸ್ ಆಗೋಗೋದು. ಸರಿ ಆಯಿತು, ಆ ಟೈಮಿಂಗ್ಸ್ಗೆಲ್ಲ ಆಗಿ ಬರೋಕ್ಕಾಗಲ್ಲ ಅಂತ ಹೇಳಿ ಹೋಗಿದ್ದೆ ಒಳ್ಳೇದಾಯಿತು. ಬೆಳಗ್ಗೆನೆ ಹೆಂಗೋ ಫೈನಲಿ ನನ್ನ ಮಗನಿಗೆ ಅಕ್ಷರಾಭ್ಯಾಸ ಮಾಡಿಸ್ಬೇಕು ಅಂತ ಅಂದ್ಕೊಂಡಿದ್ವಿ. ಫೈನಲಿ ಮುಗೀತಲ್ವ ಅಂತ ಅದೇ ವಿಷಯನ ಅಲ್ಲಿ ಹೋಟ್ಲಲ್ಲಿ ಟಿಫನ್ ತಿಂತಾ ಕೂತ್ಕೊಂಡು ಮಾತಾಡ್ತಾನೇ ಇದ್ವಿ. ಅದಾದಮೇಲೆ ಮುದ್ದು ಯಾಕೆ ಅಷ್ಟೊಂದು ಸೈಲೆಂಟ್ ಆಗಿದ್ದೆ ಅಂತ ಕೇಳ್ತಾ ಇದ್ದೆ. ಅಲ್ಲಿ ಅವನ ಕಡೆ ತಿರುಗಿಸ್ತಿದ್ದೆ ಒಂದ್ಸಲ, ನಾನು ಅದನ್ನು ಎಡಿಟ್ ಮಾಡಿದ್ದೀನಿ. ಅಮ್ಮ ನಾನು ಟಿಫನ್ ತಿಂತಾ ಇದ್ದೀನಿ, ನನ್ನ ಕಡೆ ತಿರುಗಿಸ್ಬೇಡ ನೀನು ಅಂತ ಅಂದ. ಹಾಂ ಸರಿ ಆಯಿತು, ತಿರುಗಿಸಲ್ಲ ಬಿಡು ಅಂತ ಅಂದ್ಬಿಟ್ಟು ನಾನು ನನ್ನ ಕಡೆ ತಿರುಗಿಸ್ಕೊಂಡು <laughs> ಮಾತಾಡ್ತಾ ಇದ್ದೆ. ಅಲ್ಲಿ ಆಂಟಿ ಕೂಡ ಒಬ್ಬರು ಕೇಳ್ತಾಯಿದ್ರು, ಅಕ್ಷರಾಭ್ಯಾಸಕ್ಕೆ ಹೋಗಿದ್ರೆ ನೀವು ಹಿಂಗೆ ಬಂದಿದ್ದೀರಾ ಟಿಫನ್ ತಿನ್ನೋಕ್ಕೆ ಅಂತ. ಗೊತ್ತಾಯಿತು, ತುಂಬ ಜನ ಎಲ್ಲರೂ ಕೂಡ ಸೇಮ್ ನಿಮ್ಮ ಥರನೇ ಹಣೆಗೆ ಕುಂಕುಮ ಎಲ್ಲ ಇಟ್ಕೊಬಂದಿದ್ರಲ್ಲ, ಸೊ ಹಂಗಾಗಿ ಕೇಳಿದೆ ಮೇಡಮ್ ಅಂತ ಹೇಳ್ತಾಯಿದ್ರು. ಹ್ಞೂ ಆಂಟಿ, ಎಲ್ಲ ದೇವಸ್ಥಾನಕ್ಕೆ ಹೋಗಿದ್ವಿ. ಅಲ್ಲಿಂದ ಮುಗಿಸ್ಕೊಂಡು ಮನೆಗೆ ಪೂಜೆ ಸಾಮಾನೆಲ್ಲ ಇಟ್ಟು ಹೀಗೆ ಬಂದ್ವಿ. ಬೆಳಗ್ಗೆ ಟಿಫನ್ ತಿನ್ಕೊಂಡು ಹೋಗಿರಲಿಲ್ಲ, ಅದಕ್ಕೆ ಇಲ್ಲೇ ತಿನ್ಕೊಂಡು ಹೋಗೋಣ, ಆಲ್ರೆಡಿ ಟೈಮ್ ಆಗಿತ್ತಲ್ವ, ಮತ್ತು ಮನೆಗೆ ಹೋಗಿ ಮಾಡ್ಕೊಂಡು ತಿನ್ನೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು ಇಲ್ಲೇ ಬಂದು ತಿಂತಾಯಿದ್ದೀವಿ ಅಂತ ಅಂದೆ. ಹಾಗೆ ಆಂಟಿ ಈ ಸ್ಪೂನ್ ನೋಡಿ, ಸ್ಪೂನು ಇಲ್ಲ ಸೌಟು ಅಂತ ಕೇಳಿದೆ. ಆಗ ಅವರು ಯಾಕೆ ಅಂತ ಕೇಳಿದ್ರು. ಇಲ್ಲಿ ನೋಡಿ, ಇದಕ್ಕೆ ಇಷ್ಟಪ್ಪ ಬಾಯಿ ಆ ಅಂತ ಮಾಡಬೇಕು, ಹೆಂಗೆ ತಿನ್ನೋದು ಇದನ್ನ, ಚಿಕ್ಕ ಸ್ಪೂನ್ ಇದ್ದರೆ ಕೊಡಿ ಅಂತ ಅಂದೆ. ಅವ್ರು ಅದಕ್ಕೆ ಇಲ್ಲ ಅಂತ ಅಂದರು. ಆಮೇಲೆ ನಮ್ಮ ಧರ್ಮು, ಹೋಟ್ಲಲ್ಲಿ ಚಿಕ್ಕ ಸ್ಪೂನ್ ದೊಡ್ಡ ಸ್ಪೂನ್ ಅಂತ ಅಂದ್ಕೊಂಡು ಕೂತ್ಕೊಂಡ್ರೆ ಆಗುತ್ತಾ ನಿನಗೆ, ಹೋಟ್ಲಲ್ಲಿ ಯಾವ್ದು ಇಟ್ಟಿರುತ್ತೋ ಅದನ್ನು ಕೊಟ್ಟಿರ್ತಾರೆ, ಸುಮ್ಮನೆ ತಿನ್ನಬೇಕಲ್ವಾ ಅಂತ ಅಂದರು. ನಂಗಲ್ಲಿ ಆ ಮಾಡೋಕ್ಕೆ ಆಯ್ತಲ್ಲ, ಅಷ್ಟು ದೊಡ್ಡ ಆಯಿತು ನನಗೆ. ಸೀರಿಯಸ್ಲಿ ನೀವು ನಂಬ್ತೀರೋ ಬಿಡ್ತೀರೋ, ನನಗೆ ಹೆಂಗೆ ಅನ್ನಿಸ್ತಿತ್ತು ಅಂದರೆ ಯಪ್ಪಾ ಎಂಥ ಸ್ಪೂನ್ ಇಟ್ಟವ್ರೆ ಅಂತ ಅಂದ್ಕೊಂಡು ಟಿಫನ್ ಮಾಡಿಕೊಂಡು ಮನೆಗೆ ಬಂದ್ವಿ. ನನ್ನ ಮಗ ಮನೆಗೆ ಬಂದ ತಕ್ಷಣ ನನ್ನ ಹಸ್ಬೆಂಡು ಮತ್ತು ನನ್ನ ಮಗ ಇಬ್ಬರು ಕೂಡ ಡ್ರೆಸ್ ಚೇಂಜ್ ಮಾಡಿ ನೋಡ್ತಾಯಿದ್ರು. ನಾವು ಕೂಡ ಒಂದು 9 ಜನಕ್ಕೆ ಆ ಪೆನ್ನು ಮತ್ತು ಬರೆಯೋಕ್ಕೆ ನೋಟ್ಬುಕ್ ಎಲ್ಲ ಕೊಟ್ಟಿದ್ವಿ. ಅದಾದಮೇಲೆ ಅವರು ಕೂಡ ನಮಗೆ ರಿಟರ್ನ್ ಗಿಫ್ಟ್ ಅಂತ ಹೇಳಿ ಬೇರೆಯವರು ಕೂಡ ನಮಗೆ ಒಂದೊಂದು ಬುಕ್ಸ್ಗಳು ಕೊಟ್ಟಿದ್ದರು. ನಾನು ತಂದಿರೋ ನೋಡಿ ಬ್ಯಾಗ್ ಐಟಮ್ಸು ನಾನು ತೆಗೆದೇ ಇಲ್ಲ, ಆ ಬ್ಯಾಗಲ್ಲೇ ಇಟ್ಟಿದ್ದೆ. ಹೂವಿನ ಹಾರ, ಹಣ್ಣು ಎಲ್ಲ ಕಲಸೋಗಿತ್ತು. ಆಮೇಲೆ ಇನ್ನೊಂದು ಮರ್ತಿದ್ದೆ, 11 ರೂಪಾಯಿ, ಒಂದೊಂದು ರೂಪಾಯಿಂದು ಚಿಲ್ಲರೆ 11 ರೂಪಾಯಿ ಕೂಡ ತರೋಕ್ಕೆ ಕೇಳಿದ್ರು. ಅದನ್ನು ಅವರು ಇಟ್ಕೊಳ್ಳಲ್ಲ, ಅದನ್ನು ಪೂಜೆ ಮಾಡಿ ವಾಪಸ್ಸು ನಾವು ನಮ್ಮ ಮನೆಗೆ ತಗೊಬರ್ಬೇಕು. ನಾನು ಅಂದ್ಕೊಂಡಿದ್ದೆ ಅವ್ರಿಗೆ ಕೊಡಬೇಕು ಅಂತ. ಸೊ ಹಂಗಾಗಲಿಲ್ಲ, ಅಲ್ಲಿ ಪೂಜೆ ಮಾಡಿಸಿ ಅದನ್ನು ಎಲ್ಲ ಕೂಡ ನಾವು ನಮ್ಮ ಮನೆಗೆ ತೊಗೊಂಬರ್ಬೇಕು. ಅದಾದಮೇಲೆ ರಿಟರ್ನ್ ಗಿಫ್ಟು ಅಂದರೆ ಅಲ್ಲಿ ಬಂದಿರೋರು ನಮಗೂ ಕೂಡ ನಾವೇನು ಕೊಟ್ವಿ, ಪೆನ್ನು ಮತ್ತು ಒಂದು ನೋಟ್ಬುಕ್ಕು, ಅಲ್ಲ ಸಾರಿ ನೋಟ್ಬುಕ್ಕು. ಸೊ ಅದೇ ಥರನೇ ಅವರು ನಮಗೆ ಕೊಟ್ಟಿದ್ದರು. ಎಷ್ಟು ಬಂದಿದ್ದು ಅಂತ ಅಂದ್ಬಿಟ್ಟು ಇಲ್ಲಿ ನನ್ನ ದೊಡ್ಡ ಮಗ ಇಲ್ಲಿ ನೋಡ್ತಾ ಇದ್ದ, ಒಂದು 7 ಏನೋ ಕೊಟ್ಟಿದ್ದರು. ಹಾಗೆಯೇ ಸ್ಲೇಟ್ ಮೇಲೆ ಅವ್ರ ಪಪ್ಪ ಕೂತ್ಕೊಂಡು ಎ ಬಿ ಮತ್ತು ಅ ಆ ಅಂತ ಬರಿ ಮಗನೇ ಅಂತ ತೋರಿಸ್ತಾ ಇದ್ರು.
Like, share, comment and subscribe my channel.
ಅಲ್ಲೊಬ್ಬರು colour ಮಾಡೋದಂಥದ್ದು ಒಂದು ಕೊಟ್ಟಿದ್ರು. ಅದನ್ನ ನೋಡ್ಬಿಟ್ಟು ನನ್ನ ಮಗ, ಪಪ್ಪ ನನಗೆ ಇದು ಬೇಕು, ಚೆನ್ನಾಗೈತೆ ಅಂತ ಹೇಳ್ತಾ ಇದ್ದ. ಸರಿ ಆಯಿತು, ಯಾವುದೋ ಒಂದು ನೋಡ್ರಪ್ಪ ಅಂತ ಅಂದ್ಬಿಟ್ಟು ನಾನೇನು ಮಾಡಿದೆ, ಬ್ಯಾಗಲ್ಲಿದ್ದಂಥ ಹೂವು ಹಣ್ಣು ಕಾಯಿ ಎಲ್ಲ ಕೂಡ ತೆಗೆದಿಡ್ತಾ ಇದ್ದೆ. ತುಂಬ ಚೆನ್ನಾಗಿ ಅನ್ನಿಸ್ತು ನನಗಂತೂ. ನನ್ನ ಲೈಫಲ್ಲಿ ನಮ್ಮ ಫ್ಯಾಮಿಲಿಲಿ ಯಾರೂ ಕೂಡ ಮಾಡಿಸಿರ್ಲಿಲ್ಲ, ನಾನೇ ಫಸ್ಟ್ ಮಾಡಿಸಿದ್ದು ಅಂತ ಅಂದ್ಕೊಂಡೆ. ತುಂಬಾ ಖುಷಿ ಆಯಿತು ನನಗೆ. ನನ್ನ ದೊಡ್ಡ ಮಗನಿಗೆ ಮಾಡೋಕ್ಕೆ ಅವಕಾಶನೇ ಸಿಗಲಿಲ್ಲ, ನಂಗೆ ಚಿಕ್ಕ ಮಗನಿಗೆ ಮಾಡೋಕ್ಕೆ ನಮ್ಗೆ ಆಗ ಗೊತ್ತಿರಲಿಲ್ಲ ಅಷ್ಟು. ಸೊ ಹಂಗಾಗಿ ಚಿಕ್ಕ ಮಗನಿಗೆ ಮಾಡಿಸ್ದೆ. ಸೊ ಇಷ್ಟೇ ಇವತ್ತಿನ ವೀಡಿಯೋ. I hope ನಿಮಗೆ ಇವತ್ತಿನ ವೀಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದೆ ಪ್ಲೀಸ್ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಹಾಗೆ ಹೊಸಬ್ರು ಯಾರಾದರೂ ನನ್ನ ಚಾನಲ್ನ ನೋಡ್ತಾರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಈ ಒಂದು ವಿಡಿಯೋನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಅಂತ ಕೇಳ್ಕೊತೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care, bye bye, thank you for watching.